ಕಡು ಚಳಿಯಲ್ಲೂ ಕಾಲ್ನಡಿಗೆ ಮೂಲಕ ಯಲ್ಲಮ್ಮನ ಸನ್ನಿಧಿಯತ್ತ ಹೆಜ್ಜೆ ಹಾಕ್ತಿರುವ ಭಕ್ತರು. ನಸುಕಿನ ಜಾವದಲ್ಲೂ ಕಣ್ಮನ ಸೆಳೆಯುತ್ತಿರುವ ಚಕ್ಕಡಿಗಳ ಸಾಲು. ತಲೆ ಮೇಲೆ ದೇವಿ ಜಗಹೊತ್ತು ಕುಣಿಯುತ್ತಿರುವ ಜೋಗತಿಯರು. ಈ ದೃಶ್ಯಗಳು ಕಂಡುಬಂದಿದ್ದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಯಲ್ಲಮ್ಮನಗುಡ್ಡದ ಜಾತ್ರೆಯಲ್ಲಿ. ಪೌರಾಣಿಕ, ಐತಿಹಾಸಿಕ ಹಾಗೂ ಧಾರ್ಮಿಕವಾಗಿ ಸಂಗಮದಂತಿರುವ ಈ ಕ್ಷೇತ್ರದಲ್ಲಿ ಗುರುವಾರ ಭಕ್ತಿಯ ಹೊಳೆಯೇ ಹರಿಯಿತು. ವರುಣನ ಅವಕೃಪೆಯಿಂದಾಗಿ ಈ ನಾಡಿನಲ್ಲಿ ಬರದ ಛಾಯೆ ಆವರಿಸಿದೆ. ಆದರೆ ಗುಡ್ಡಕ್ಕೆ ಬರುವ ಭಕ್ತರಿಗೆ ಬರವಿರಲಿಲ್ಲ. ಪ್ರವಾಹೋಪಾದಿಯಲ್ಲಿ ಹರಿದು ಬಂದ ಲಕ್ಷಾಂತರ ಭಕ್ತರು ವೈಭವದ ಜಾತ್ರೆಗೆ ಸಾಕ್ಷಿಯಾದರು.
ನಾವು ವರ್ಷ ವರ್ಷ ಬರತ್ತೀವ್ರಿ. ನಮ್ಮ ಇಡೀ ಊರನ ಬರ್ತೈತಿ. ಬಂದ್ ಅಲ್ಲಿ ವಸ್ತಿ 2 ದಿನ ವಸ್ತಿ ಇರ್ತೀವಿ. ಅಡ್ಲಿಗೆ ತುಂಬಿಸಿ ಉಡಿ ತುಂಬಿ ಹೋಗ್ತೀವಿ. 2 ದಿನ ವಸ್ತಿ ಹೋಗ್ತೀವಿ. ಎಲ್ಲಾ ಚಲೋನ ಆಗತ್ರಿ. ಇಲ್ಲಿ ಬಂದದ್ದೆಲ್ಲ ಜನ ಭಾಳ ಬರ್ತೈತಿ, ಭಾಳ ಸೌಕರ್ಯ ಐತಿ, ಅನುಕೂಲ ಐತಿ. ಈ ಸಲ ಮೊದ್ಲಿನ್ಕಿಂತ ಭಾಳ ಜನ, ವರ್ಷಕ್ಕಿಂತ ಜಾಸ್ತಿ ಜನ ಬಂದೈತಿ ಈ ಸಲ. ಆದ್ರೂ ಒಳ್ಳೇದು, ಚಲೋ ಆಗೈತಿ.
ಈ ಬಾರಿ ಜಾತ್ರೆಗೆ Karnataka ಕ್ಕಿಂತ ಮಹಾರಾಷ್ಟ್ರದ ಭಕ್ತರೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಚಕ್ಕಡಿ ಬಂಡಿ, ಟ್ರ್ಯಾಕ್ಟರ್, ಟಮ್ಟಮ್, ಆಟೋರಿಕ್ಷಾ ಮತ್ತಿತರ ವಾಹನಗಳಲ್ಲಿ ಬುಧವಾರ ರಾತ್ರಿಯಿಂದಲೇ ಯಲ್ಲಮ್ಮನ ಗುಡ್ಡದತ್ತ ಮುಖ ಮಾಡಿದ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತು ದೇವಿ ದರ್ಶನಾಶೀರ್ವಾದ ಪಡೆದರು. ತಮ್ಮ ಇಷ್ಟಾರ್ಥ ಈಡೇರಿದ್ದರಿಂದ ಉರುಳು ಸೇವೆ, ದೀಡ್ ನಮಸ್ಕಾರ ಹಾಕಿ ಹರಕೆ ತೀರಿಸಿದ್ರೆ, ಇನ್ನು ಕೆಲವರು ತಮ್ಮ ಆರ್ಥಿಕ ಶಕ್ತಿಗೆ ಅನುಗುಣವಾಗಿ ತಾಯಿ ಜಗದಾಂಬೆಗೆ ಕಾಣಿಕೆಗಳನ್ನು ಅರ್ಪಿಸಿದ್ರು. ಬೆಳಿಗ್ಗೆ ಮತ್ತು ಸಂಜೆ ಎಲ್ಲರ ಅಮ್ಮ ಯಲ್ಲಮ್ಮ ದೇವಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಜರುಗಿತು. ಜೋಗುಳಬಾವಿ ಸತ್ಯಮ್ಮನ ಸನ್ನಿಧಿಯಲ್ಲೂ ನಾನಾ ಕಾರ್ಯಕ್ರಮ ನೆರವೇರಿತು.
ಬರ್ರಿ.
ನಾವು ಮನ್ಯಾಗ ಸರಿಯಾಗಿ ಬಂದಿದ್ದೆವು, ಯಾತ್ರಾ ಸರಿಯಾಗಿ ಮಾಡಿದೆವು. ಇಲ್ಲಿ ಸವದತ್ತಿ ಬಂದಿದ್ದೇವೆ. ಈಗ ಮುಗುಳ್ಕೋಡ್ ಮಾಡ್ಕೊಂಡು ಸವದತ್ತಿಗೆ ಬಂದಿದ್ದೆವು.
ಅವರು ಇನ್ನೊಂದ್ ಹಳ್ಳಿಲಿಂದವ್ರು, ನಮ್ ಬಾಜು ಹಳ್ಳಿದವ್ರು ಇವ್ರು.
ಮನ್ಯಾಗ ಸರಿಯಾಗಿ ಬಂದಿಯಪ್ಪ, ಗಾಡಿದಲ್ಲಿ ಏನ್ ತೊಂದ್ರೆ ಇಲ್ಲ, ಏನಿಲ್ಲ.
ಗುಡ್ಡದ ವಿಶಾಲವಾದ ಪರಿಸರದಲ್ಲೇ ಉಳಿದುಕೊಂಡಿದ್ದ ಯಲ್ಲಮ್ಮನ ಭಕ್ತರು ಎಣ್ಣೆ ಹೊಂಡದಲ್ಲಿ ಸ್ನಾನ ಮಾಡಿದ್ರು. ಮುಖ್ಯ ರಸ್ತೆ ಮಧ್ಯೆಯೇ ಆಹಾರ ಖಾದ್ಯಗಳನ್ನು ಸಿದ್ಧಪಡಿಸಿ ಹಡ್ಡಲಿಗೆ ತುಂಬಿದ್ರು. ಯುವಕ ಯುವತಿಯರು, ಮಕ್ಕಳಾದಿಯಾಗಿ ಎಲ್ಲಾ ಭಕ್ತರು ಯಲ್ಲಮ್ಮ ದೇಗುಲದ ಮೇಲೆ ಬಂಗಾರಮಯವಾದ ಭಂಡಾರ ಹಾರಿಸಿ ಭಕ್ತಿ ಮೆರೆದರು.
ಉಧೋ ಉಧೋ ಯಲ್ಲಮ್ಮ ನಾಲ್ಕ ಉಧೋ ಎಂಬ ಘೋಷಣೆ ಕ್ಷೇತ್ರದಾದ್ಯಂತ ಅನುರಣಿಸಿತು. ದೇವಿಗಾಗಿ ಕುಂಕುಮ, ಭಂಡಾರ, ತೆಂಗಿನಕಾಯಿ, ಕರ್ಪೂರ, ಸೀರೆ, ಕುಪಸದ ಖರೀದಿಗೆ ಜನ ಮುಗಿಬಿದ್ರು.
ತೆಂಗಿನಕಾಯಿ, ಅಮ್ಮನಿಗೆ ತುಂಬಿಸುವಂಥ ಪಡ್ಡಲಿಗೆ ಆಗಲಿ, ಕುಂಕುಮ ಭಂಡಾರ ಆಗಲಿ, ಆಮೇಲೆ ಮುತ್ತು, ಆಮೇಲೆ ಇನ್ನು ಕಿರಾಣಿ ವ್ಯಾಪಾರಕ್ಕಾಗಿ ಬೆಲ್ಲ, ಬ್ಯಾಳೆ, ಅಕ್ಕಿ, ಹಿಟ್ಟು, ಗಾಣದೆಣ್ಣೆ ಇಂಥವೆಲ್ಲ ವ್ಯಾಪಾರ ವರ್ಷದಂತೆ ಹೆಂಗೆ ಐತಲ್ಲ, ಈ ವರ್ಷವೂ ಹಂಗೆ ಅದೇನು ಕಡಿಮೆ ಆಗಿಲ್ಲ. ವ್ಯಾಪಾರ ಸ್ವಲ್ಪ ಚೆನ್ನಾಗಿ ನಡೀತೈತೆ ಸರ.
ರಾಜ್ಯದಲ್ಲಿ ನಡೆಯುವ ಪ್ರಮುಖ ಜಾತ್ರೆಗಳಲ್ಲಿ ಸವದತ್ತಿ ಬನದ ಹುಣ್ಣಿಮೆ ಜಾತ್ರೆ ಅಗ್ರಸ್ಥಾನ. ಹಿಂದೂಗಳಷ್ಟೇ ಅಲ್ಲದೆ ಸರ್ವಧರ್ಮೀಯರೂ ಇದರಲ್ಲಿ ಭಾಗವಹಿಸುವುದು ಭಾವೈಕ್ಯತೆಯ ಸಂಕೇತ.